ಅಭಿಮಾನ ಛೋಡ ಮುಕ್ತಿ ರೋಕಡ ಅಂತ ಹೇಳ್ಯಾನ ಸಂತ ತುಕಾರಾಮ.
ಹೌದು ಹೌದು.
ಮನುಷ್ಯನಲ್ಲಿ ಎಲ್ಲಿ ತನ ನಾನಂತ ಅಭಿಮಾನ ಇರ್ತದ, ಅಲ್ಲಿವರಿತನ ಜಗತ್ತು ಅವನಿಗೆ ಚಂದ ಕಾಣುವುದಿಲ್ಲ.
ಹೌದು, ಹೌದು ಹೌದು.
ಇದೇ ಮಾತ ಹೀಗೆ ಹೇಳ್ಯಾರ ತಿಳಿ ಬ್ಯಾಡ್ರಿ.
ಆಹಾ.
ಹಿಂದಕ್ಕೂ ಈ ಮಾತು ಹೇಳ್ಯಾರ ಅವರು.
ಹೌದು ಹೌದು, ಹೇಳ್ಯಾರಲ್ರಿಪ್ಪ.
ಯಾವಾಗ ಪ್ರಭು ರಾಮಚಂದ್ರ ರಾವಣನ ವಧ ಮಾಡಿ ಲಂಕಾ ಪಟ್ಟಣ ಒಳಗಿಂದ ಬಂದ ಅಯೋಧ್ಯದೊಳಗ ಹೆಜ್ಜೆ ಇಟ್ರು.
ಹೌದು.
ಆ ಸಮಯದಾಗ ಪ್ರಭು ರಾಮಚಂದ್ರ ಪ್ರಥಮದಲ್ಲಿ ಕೈ ಕೈ ಮಹಲಕ್ಕೆ ಹೋಗ್ಯಾನ.
ಹೌದು ಹೌದು.
ಕೈ ಕೈ ಕೇಳ್ತಾಳ, ಯವ್ವ, ನಾ ಎಲ್ಲ ಮಾಡಿ ಬಂದಿನ ತಾಯಿ, ನಿನ್ನ ಇಚ್ಛಾ ಪೂರ್ತಿ ಮಾಡಿದ್ದನಂತ ಹೇಳಿ ಪಾದಿಗೆ ನಮಸ್ಕಾರ ಮಾಡ್ಯಾನ.
ಆಹಾ.
ಯಾರು? ರಾಮ.
ಹೌದು ಹೌದು.
ಕೈ ಕೈ ಎಷ್ಟು ಚಂದ ಕೇಳ್ಯಾಳ ನೋಡ್ರಿ.
ಎಷ್ಟು ಚಂದ ಕೇಳ್ಯಾರಿಪ್ಪ.
ಅಲೋ, ನೀ ಬಂದಿ ಖರೆ, ರಾವಣಗ ಹೊಡೆದು ಬಂದೇನು?
ಹೌದು.
ಪ್ರಭು ರಾಮಚಂದ್ರ ಎಷ್ಟು ಚಂದ ವರ್ಣನ್ ಮಾಡಿ ಹೇಳ್ತಾರ.
ಹೌದು.
ಇವ ಪುಲಸ್ತಿ ಮಗ ವಿಶ್ವಾವಸು, ವಿಶ್ವಾವಸುನ ಮಗ ರಾವಣ.
ಹಾ ಹಾ.
ಶ್ರೇಷ್ಠವಾದಂತ ಬ್ರಾಹ್ಮಣ ಕುಲದಾಗ ಜನ್ಮೆತ್ತಿ ಬಂದಾನ.
ಬಂದಾರ.
ಆರ ಶಾಸ್ತ್ರದ ವಿದ್ವತ್ತ ರಾವಣ.
ಹೌದು.
ಶ್ರೇಷ್ಠವಾದಂತ ಭಕ್ತಿ ಮಾಡದವನ ಹೆಸರು ರಾವಣ.
ಹೌದು ಹೌದು.
ಎಲ್ಲದರೊಳಗ ಬಲಾಢ್ಯ ಶಕ್ತಿವಾನ ರಾವಣ.
ಹೌದು.
ಅಂತವನಿಗೆ ನಾ ಹೊಡೆದಿಲ್ಲ ತಾಯಿ ಎಂದತ್ತವ.
ಹೌದು ಹೌದು ಹೌದು.
ಆ ರಾವಣನ ನಾ ಹೊಡೆದಿಲ್ಲ.
ಹೌದು.
ಅವನೊಳಗ ಬಂದಂತ ನಾನು ಅಂತ ಅಹಂಕಾರ ಹೊಡೆದದ ತಾಯಿ ಅಂತ ಹೇಳ್ದತ್ತವ.
ಹೌದು ಹೌದು, ಹಂಕಾರ ಹೊಡೆದದ.
ನೋಡ್ರಿ ಎಷ್ಟು ಮಜಾದ ಅಹಂಕಾರ.
ಹೌದು.
ಇಲ್ಲ, ಅಂತವ್ರಿಗೆ ಅಹಂಕಾರ ಬಿಟ್ಟಿಲ್ಲ, ನಮಗ ನಿಮಗೆ ಹೆಂಗ ಬಿಡುದ್ರಿ?
ಹೌದು ಹೌದ್ರಿಪ್ಪ.
ಇದೇ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕ್ರಿಪ್ಪ?
ಬೂದ್ಯಾಳ ಗೌಡ್ರು ಅಂತ ನಮ್ಮ ಮುತ್ತಣ್ಣನು ಹೇಳ್ದ, ನಾವು ಸರಜೋಡಿ ಕಲಾವಿದ್ರು ಭಾಳ ಚಲೋ ಅಂತ ಹೇಳಿವಿ.
ಹೌದು.
ನಾವು ಬರುವ ಹೊತ್ನಾಗೆ ಅವರು ಕಾಕಾಗಳು ಕರೆಕ್ಟ್ವಾಗಿ ಒಂದು ಪಾಲ ಮಾಡಿ ನಮಗೊಂದು ಹಿಡಿಯಪ್ಪ ಅಂತ ಹೇಳ್ಯಾರ. ನಾವು ಪಾದ ಹಿಡಿದೇವಿ, ಇದ್ರಾಗ ನಮ್ಮ ತಪ್ಪಿಲ್ಲ.
ಹೌದು ಹೌದು.
ಕೃಷ್ಣ ಜನ್ಮಾಷ್ಟಮಿ ಇವತ್ತಿನ ದಿನ ಅದ ಅಂತೇಳಿ ಈ ದಿನದ ವರ್ಣನೆ ನಾವು ಮಾಡೀವಿ.
ಮಾಡಿವ್ರಿಪ್ಪ.
ಮಂದಿನ ಯಾನಾರ ಹೇಳಬೇಕು, ಅಲ್ಲಿದ್ ಇಲ್ಲಿದ್ ಹೇಳೋದಕ್ಕಿಂತ ಕೃಷ್ಣನ ಇತಿಹಾಸ ಒಂದು ಸ್ವಲ್ಪ ಇವತ್ತು ದಿವಸ ಅದೇ ಅದ.
ಹೌದು.
ಅದರ ಸಲುವಾಗಿ ಕೃಷ್ಣನ ಜನ್ಮ ಅಷ್ಟಮಿ ಅಂತ ನಾವು ಹೇಳೇವಿ.
ಹೌದು.
ಮತ್ತು ಅವರು ತಪ್ಪು ತಿಳ್ಕೊಂಡಾರ.
ಏನ್ ತಿಳ್ಕೊಂಡ್ರಿಪ್ಪ?
ಏನೋ ಮಸ್ತರ, ಯಾರನ್ನ ಉಣ್ತಿ ಅವ್ರದ್ದು ಹೊಗಳ.
ಹೌದು ಹೌದು.
ಬರೇ ತೆಗೆದಿದೆಯಲ್ಲ ಕೃಷ್ಣ ರಾಮ ಏನು ಒತ್ತ.
ಹೌದು.
ಹಂಗಲ್ಲ ಹೋಗ್ಬೇಡ್ರಿ ಸರ.
ರಾಮನ ಒಂದೇ ಶಬ್ದ ಯಾವಾಗ ವಾಲ್ಮೀಕಿ ಬಾಯಾಗ ಬಂದದ, ಶತಕೋಟಿ ರಾಮಾಯಣ ಬರೆದಂತ ಶಕ್ತಿ ರಾಮನಂತ ಶಬ್ದಿನೊಳಗದ. ಅವರಿಗೆ ಕಮ್ಮು ತಿಳಿಲಾಕ ಹೋಗ್ಬೇಡ್ರಿ ನೀವು.
ಹೌದು ಹೌದು ಹೌದು.
ಎಲ್ಲಿವರಿತನ ಇನ್ನೊಬ್ಬರಿಗೆ ಸುಮಾರು ತಿಳಿತೇವೋ ಅಲ್ಲಿವರೆತನ ನಮ್ಮ ಅಂತಃಕರಣ ಶುದ್ಧ ಆಗೋದಿಲ್ಲ. ಇದು ಮೊದಲು ನಿಮ್ಮ ಮಸ್ತಕದೊಳಗಿರಲಿ.
ಹೌದು ಹೌದು.
ಇದು ಹೇಳುವುದದ.
ಹೌದು.
ಇದು ಹೇಳಿದೆವು. ನೀವೇನ್ ಹತ್ತೀರಿ ನೋಡಿ ಸರ. ಹಾ, ನೀವ ನಿಮ್ಮ ಅನಸಿಕೆ ಮಟ್ಟಿಗೆ ಕಮಿಟಿ ಅವ್ರು ಹೇಳ್ಯಾರ, ಅವ್ರು ಕೇಳಿದೆವು. ಈಗೇನು ಭಾಳ ತಡ ಆಗಿಲ್ಲ ಹಿನ.
ಹೌದು ಹೌದು.
ನಿಮ್ಮ ಇಚ್ಛಾನೇ ಇತ್ತಂದ್ರ ನೀವು ಹೆಂಗತ್ತೀರಿ ಹಂಗತ್ತ ಶಬ್ದ ಹಿಂದೆ ಇಟ್ಟಿದೇವು ನಾವು.
ಆಹಾ. ಹೌದು.
ಹಾಲು ಮತ್ತ ಅಂದ್ರ ಹಾಲು ಮತ್ತಕ್ಕೆ ಹಚ್ಚಿನೇ ಬರ್ಲಿ.
ಹೌದು.
ರಾಮಾಯಣ ಅಂದ್ರ ರಾಮಾಯಣಿಗೆ ಹಚ್ಚಿನೇ ಬರ್ಲಿ.
ಹೌದು.
ಮಹಾಭಾರತ ಅಂದ್ರ ಮಹಾಭಾರತಕ್ಕೆ ಹಚ್ಚಿ ಬರ್ಲಿ.
ಹೌದು ಹೌದು.
ಯಾನು ಜನರಲ್ ಅಂದ್ರ ಜನರಲ್ ಹಚ್ಚಿ ಬರ್ಲಿ. ಇವರ ಬೂದ್ಯಾಳದವ್ರಿಗೆ ಫುಲ್ ಸಬ್ಸಿಡಿ ಅದ.
ಹೌದು ಹೌದು ಹೌದು.
ಖರೆ ಮಾತು ಕರೆಕ್ಟ್ ಆಗಿನೇ ಹೊಂಟಿರ್ಬೇಕು, ಬಾಯಿಲಿ ಅಪಶಬ್ದ ಬರಬಾರ್ದು, ಜ್ಞಾನದಾಯ ಕುಸ್ತಿ ಆಗಿರ್ಬೇಕು.
ಹೌದು ಹೌದು ಹೌದು.
ಎದರಾಗೂ ಬಂದ್ರು ನೀವು ಎಲ್ಲನೇ ರೊಟೇಷನ್ ಹಾಕಂದ್ರು ಹಾಕ್ತೇವೆ.
ಹೌದು.
ನಮ್ಮ ಗುರುಗು ಮದಗೊಂಡು ಮತ್ತೆ ಹೇಳ್ಯಾನ, ಕಡಿಯದಿದ್ದರೆ ಕತ್ತಿ ಕಂಕುಳದಲ್ಲಿರ್ಬೇಕತ್ತ. ಎಲ್ಲ ಐತಿನೇ.
ಹೌದು ಹೌದು.
ಖರೆ ನಾವು ಒಂದೊಂದು ಭಾಗದಾಗ ಸಣ್ಣವರಿದ್ದೆವು, ಹೊಸದಾಗಿ ಬಂದಿದ್ದೆವು, ಹಿರಿಯರು ಹೇಳ್ದಂಥ ರೊಟೇಷನ್ ಹೋಗ್ಬೇಕಂತೇಳಿ ಅಷ್ಟೇ ಹೊಂಟಿದೆವು.
ಹೌದು, ಇರ್ಲಿ.
ನಿಮ್ಮ ಇಚ್ಛಾ ಬರೇ ಹುಗ್ಗಿನೇ ಉಣುದು ಬ್ಯಾಡ ಮಾಸ್ತರ, ಬರ್ಲಿ ಅಂಬ್ರ ಸರ್ ಅಂದ್ರೆ ಹಂಗೂ ಐತಿನಿ.
ಹೌದು.
ಅದಕ್ಕೇನ್ ಹಿಂದ ಮುಂದೆ ಇಲ್ರಿ ಸರ್, ಏನ್ ತಪ್ಪು ತಿಳಿಲಾಕ್ ಹೋಗ್ಬೇಡ್ರಿ.
ಏ
ಏನ ದೈವದವ್ರು ಅವ್ರು ಹೇಳ್ದ ಇಚ್ಛಾಲೆ ಹೋಗತ್ ಹೇಳಿ ಕೊಟ್ಟ ಚಪ್ಪಾಳೆ ಅಂದ್ರೆ ನಾಲ್ಕೂನೇ ಹಿಡ್ಕೋತೀನಿ ಒಮ್ಮೆ.
ಹೌದು.
ಹೇಳ್ರಿ ಹೆಂಗತ್ತೀರಿ ದೈವದವ್ರು? ದೈವದವ್ರ ಕಡೆ ಬಿಟ್ಟು ವಿಷಯ. ಮತ್ತಿವ ಮಾಸ್ತರ್ನೇ ಹಿಂಗ್ ಮಾಡ್ದತ್ತಿಲ್ಲ. ಅವ್ರು ಅಂದ ಮಾತಿಗೆ ಅಂದಿನ್ನ, ಇಲ್ಲ ತಮ್ಮ ಬ್ಯಾಡ, ನೀ ಯಾನು ತಲೆ ಕೆಡಿಸ್ಕೋಬೇಡ, ಯಾನ ರೊಟೇಷನ್ ಹಾಕಿದ್ವಿ ಹಂಗೆ ಹೋಲಿ ಅಂದ್ರೆ ಹಂಗೆ ಹೇಳ್ರಿ, ಅವ್ರಂಗೆ ಆಗಿ ಹೋಲಿ.
ಹೌದು.
ಎಲ್ಲಾ ಜನರು ಕೂತಾರ, ಜನರ ಸಟ್ಯಾಕ ಒಂದು ಜನರಲ್ ಕೇಳೋಣ ಬಸ್ಸು. ಇಲ್ಲಿ ಜನರು ಕೂತಾರ, ತರ್ಕಜ್ಞಾನದ ವಿಷಯ ಅದ. ನೋಡೋಣ ಎಷ್ಟು ಮಟ್ಟಿಗೆ ಅವರಿಗೂ ಬ್ಯಾರೆ ಹಾದಿನೂ ಬೇಕಾಗ್ಯದ ವಿಷಯ ಸಂಗಾಟ. ಹೌದಿಲ್ಲ? ಅವರು ಅಂದಾರ ರಾಮಾಯಣ ಇರ್ಲಿ, ಹಾಲು ಮತ ಬೆಳೆಸು, ಎಲ್ಲಾನು ಬರ್ಲಿ ಅಂತ ಅವ್ರು ಹೇಳ್ಯಾರ.
ಹೌದು ಹೌದು.
ಎತ್ತಿನ ಕೂಡ ಕುಸ್ತಿ ಹಿಡಿದೇವಂದ್ರ ಎತ್ತಿನ ಗತ್ಲೆ ನಡಿಬೇಕಂತ ಹೇಳ್ಯಾರ. ಬಹಳ ಸಂತೋಷ ಆಗ್ಯದ ಸಭಿಕರೇ.
ಹೌದು ಹೌದು.
ಹೌದಲ್ಲ? ಚಲೋ ಹೇಳ್ಯಾರ ಅವರು. ಹಾಲ ಮತದೊಳಗ ವಿಷಯ ಮಾತಾಡಿದ್ರ ಯಾವ ದೇವರಿಗೆ ನಿಂದದ ಮಾತಾಡಿರ್ಬೇಡದು, ಇದ್ದಂತ ಸಿದ್ಧಾಂತ ಕರೆಕ್ಟ್ವಾಗಿ ಮಾತಾಡಿರ್ಬೇಕು.
ಹೌದು.
ನಿಮಗೆ ಸಂಶಯ ಬಂದದು ನೀವು ಕೇಳಿ, ನಮಗೆ ಸಂಶಯ ಬಂದದು ನಾವು ಕೇಳೋಣ, ಅದ್ರಾಗ ಅನ್ನೋದು ಭೇದಿಲ್ಲ.
ಹೌದು.
ಫಸ್ಟಿಗೆ ಬಂದೊಂದು ಮಾತು ಹೇಳ್ಯಾರ ಅವರು.
ಏನ್ ಹೇಳ್ಯಾರಪ್ಪ ಮಾತಾ?
ಫೌಂಡೇಶನ್ ಹಿಡ್ಕೊಂಡೆ ಹೋಗೋಣ ತಿನ್ಬಸು ನಾನು. ಗುರೂರ ಬ್ರಹ್ಮ ಗುರೂರ ವಿಷ್ಣು ಗುರೂರ ದೇವೋ ಮಹೇಶ್ವರ.
ಹೌದು. ಆಹಾ.
ಗುರೂರ ಸಾಕ್ಷಾಂತ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತೇಳಿ ಸ್ತೋತ್ರ ನುಡಿ ಅವ್ರು ಮಾಡ್ಯಾರ.
ಹೌದು ಹೌದು, ಮಾಡ್ಯಾರಿಪ್ಪ.
ಇಲ್ಲೇ ಹಿಡುನು ಮೊದಲ.
ಗುರುರ ಬ್ರಹ್ಮ ಗುರುರು ವಿಷ್ಣು ಗುರುರು ದೇವ ಮಹೇಶ್ವರ ಅಂತಾರ. ಗುರುವಿಂದೆ ಎಲ್ಲ ಗುರುವಿನಲ್ಲಿನೇ ಐತೆನಂತ ಮಾತ ಪ್ರಥಮದಲ್ಲಿ ಯಾ ಸನ್ನಿವೇಶದಾಗ ಅಂತ ಕೆಲಸ ಗುರು ಎಲ್ಲಿ ಮಾಡ್ಯಾನ, ಮೂರು ಮಂದಿಗೆ ಮಿಕ್ಕದ ಕೆಲಸ ಎಲ್ಲಿ ಗುರು ಮಾಡ್ಯಾನ, ಈ ಮೂರು ಮಂದಿದ ಹೆಸರು ಬಿರುದು ಅವನಿಗೆ ಒಬ್ಬನಿಗೆ ಎಲ್ಲಿ ಬಂದ ಅನ್ನತಕ್ಕಂಥದ್ದು ಅವ್ರು ಅಂದಾರಣ ಅದರೊಂದೊಂದು ಕೇಳುವುದದ. ಯಾಕೆ ಬಹಳ ಬುದ್ಧಿವಂತರದಾರ, ನಿಮ್ಮನ್ನೆಲ್ಲರನ್ನ ತಿಳಿಸಿ ಹೇಳೇ ಹೇಳ್ತಾರ ಅಂತ ಹೇಳಿ ಆತ್ಮವಿಶ್ವಾಸ ಇಟ್ಕೊಂಡು ಕೇಳುವುದದ. ಅದಕ್ಕೆ ಕೇಳಿದ ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ನಾ ಏನು ಶಾಣೆ ಅಂತ ಕೇಳಿಲ್ಲ, ಇಷ್ಟೇ.
ಇರ್ಲಿ.
ಇನ್ನ ಹಾಲು ಮತದೊಳಗ
ಹೌದು.
ಚಿಂಚಲಿ ಮಾಯಕ್ಕನ ಗುಡಿ ಮುಂದ ಎರಡು ಕಲ್ಲಿನ ಆನೆ ಅದಾವು.
ಹಾವ್ ಹಾವ್ರಿಪ್ಪ.
ಚಿಂಚಲಿ ಮಾಯಕ್ಕ ದೇವಿ ಗುಡಿ ಮುಂದ ಎರಡು ಕಲ್ಲಿನ ಆನೆಗಳದಾವು.
ಹೌದು.
ಅವು ಆನಿ ಮೊದಲ ಯಾರು ಇದ್ದು, ಆ ಆನಿ ಮ್ಯಾಗ ಒಂದಿಬ್ಬರು ಮಂದಿ ಕುತ್ತು ಬಂದು ಆ ಆನಿ ಚಿಂಚಲಿ ಮಾಯಕ್ಕನ ಗುಡಿ ಮುಂದೆ ಸ್ಥಾಪನೆ ಮಾಡ್ಯಾರ.
ಹಾ ಹಾ. ಹೌದು ಹೌದು.
ಏನು ಮೊದಲ ಆನೆ ಅವು ಯಾರು ಇದ್ದು ಆನಿ ಮ್ಯಾಗ ಕುತ್ತ ಬಂದ ಆ ಆನೆ ಚಿಂಚಲಿ ಮಾಯಕ್ಕನ ಎರಡು ಬಾಜುಕ ಗುಡಿ ಮುಂದೆ ಆನೆ ಸ್ಥಾಪನೆ ಮಾಡ್ಯಾರ. ಕುತ್ತ ಬಂದವ್ರು ಯಾರು?
ಹೌದು.
ಎದರ ಸಲುವಾಗಿ ಬಂದು ಆನೆ ಯಾರು ಇದ್ದು? ಇದೊಂದು ಹಾಲು ಮತ್ತದ ಕ್ವಶನ್ ಅದ ಸರ್. ಅವರು ಬಹಳಷ್ಟು ತಿಳಿಸಿ ಹೇಳ್ತಾರೆ. ಯಾಕ ಎಲ್ಲರಿಗೆ ಇತಿಹಾಸ ಗೊತ್ತಬೇಕಂತ ಇಟ್ಟು ಕೇಳೋದು ಅದ. ಹಿಂದಿನ ಮಗನೊಂದು ಕುರು ಅದು.
ಹೌದು ಹೌದು.
ಅವ್ರ ಮೆಟ್ಟಲ್ಕ.
ಹೌದು.
ಇನ್ನ ಜನರು ಕೂತಾರ ಜನರಲ್ದಾಗ ಹೋಲಿ.
ಹೌದು.
ಹೆಣ್ಣಾಗ್ಯದ ಮೂಲ.
ಹಾ ಹಾ.
ಹೆಣ್ಣ ಆಗ್ಯದ ಮೂಲ, ಜಲದಿಂದ ಆಗ್ಯಾನ ಬಾಲ.
ಹೌದು ಹೌದು.
ಹೆಣ್ಣ ಆಗ್ಯದ ಮೂಲ, ಜಲದಿಂದ ಆಗ್ಯಾನ ಬಾಲ, ಮುಂದೆ ಕುಡ್ದನ ಸಸಿ ಹಾಲ. ಇದು 18ದಾಗ ಹುಡುಕ್ಯಾಡ ಹೇಳ್ತೀರಿ ಹೇಳ್ರಿ, ತರ್ಕಜ್ಞಾನದ ಹುಡುಕ್ಯಾಡ ಹೇಳ್ರಿ. ಇದೊಂದು ಸನ್ನಿವೇಶ ಘಟನಾ ಹಂಗ ಆಗ್ಯಾದ. ಈ ಸನ್ನಿವೇಶ ತಲೆ ನಡೆಸಿ ಕರೆಕ್ಟ್ವಾಗಿ ಫೌಂಡೇಶನ್ ಬರ್ಬೇಕು ಸರ.
ಹೌದು ಹೌದು ಹೌದು.
ಹೌದಿಲ್ಲ?
ಹೌದು.
ಹೆಣ್ಣ ಆಗ್ಯದ ಮೂಲ, ಜಲದಿಂದ ಆಗ್ಯಾನ ಬಾಲ. ಜಲದಿಂದ ಅಂದ್ರೆ ನೀರಿನಿಂದ ಆಗ್ಯಾನ ಬಾಲ.
ಹೌದು ಹೌದು.
ಮುಂದ ಕುಡ್ದಾನ ಸಸಿ ಹಾಲ.
ಹೌದು ಹೌದು.
ಇದು ಬೂದ್ಯಾಳದವ್ರಿಗೆ ಇದು ಒಂದು ಜನರಲ್ ಕ್ವಶನ್.
ಹೌದು.
ಯಾಕಂದ್ರೆ ಅವ್ರದ್ದು ಭಾಳ ವೈನ ಅದ. ನಮ್ಮನ್ನೆಲ್ಲರನ್ನ ತಿಳಿಸಿ ಮನೋರಂಜನೆ ಎಲ್ಲಾ ಸಭಿಕರಿಗೆ ಮನಸ್ಸು ತುಂಬಂಗ ಹೇಳ್ತಾರ ಅಂತ ಹೇಳಿ ಅದಕ್ಕೆ ಕೇಳುವುದು ಅದ.
ಹೌದು ಹೌದು.
ನಮ್ಮದೇನ ಅವ್ರು ಕೂಡ ಜಗಳಿಲ್ಲ. ಇನ್ನು ವಿಷಯ ಬರ್ಬೇಕಾಗ್ಯದ. ಅವ್ರು ಹೇಳಿದ್ರು ಭಾಳ ಚಂದ ವಿಷಯ ಹೇಳ್ಯಾರ.
ಹೌದು.
ಸರ, ಒಂದು ವಿಷಯ ಹಿಡಿದಿದೆ ಅಂದ್ರೆ ಅದರಾಗ ಇದ್ರಿ ನಾವು ಎಲ್ಲಿ ಹಿಡಿದ್ರಿ ಬೇಡಲತ್ತ ಹಿಂಗೆ ಬರ್ಬೇಕು ಹೊರಗೆ.
ಹೌದು ಹೌದು ಹೌದು.
ಚಂಡ ಹಿಡ್ದಿರಿ, ಸಂತೋಷ ಅದ.
ಹಾ ಹಾ.
ಅಡಕೇಶ್ವರ ಋಷಿ ಅವತಾರದಾಗ ಅಂಶಿದ್ದ ಮುತ್ಯನ ಚೆಂಡ ಪಾದ ಹೂವಿನ ಮ್ಯಾಗ ಕುತ್ತತ್ ಹೇಳಿ ಚೆಂಡ ಕಡದ ಪರಮಾತ್ಮನ ಪಾದಿಗೆರ್ಸನತ್ತ ನೀವೇ ಹೇಳಿರಿ, ನಾಂದಿಲ್ಲಿದು ಮಾತಾ.
ಹೌದು ಹೌದು.
ಸತ್ಯವಾಗಿ ಅಂದಿರಿ ಸರ. ಬರೇ ಒಂದು ಹೂವಿನ ಸಲ್ಯಾಕ ಅಂಶದ ಮುತ್ಯ ಚೆಂಡು ಒಯ್ದ ಕಿಸಿಂದ ಪಾದಿಗೆ ಏರ್ಸನಲ್ರಿ ಸರ. ಇಲ್ಲೇ ವಿಷಯ ಫೇಲ್ ಆಯ್ತಲ್ಲ, ಮುಂದೆ ಯಾನ್ ಉಳಿತತ್ತ?
ಹೌದು ಹೌದು.
ಪರಮಾತ್ಮನ ಪಾದಿಗೆ ಇಟ್ಟಲ್ಲ ಒಯ್ದವ. ಕುಸ್ತಿ ಆದ್ರೆ ಅಗ್ದಿ ಕಾಟದ ಕುಸ್ತಿ ಆಗಿರ್ಬೇಕು, ಹಿಂಗೆ ಬೇಕು ನೋಡ್ರಿ ಸರ್. ನೆಟ್ ಪೇಪರ್ ಚಾಲು ಅದ, ಒಂದು ಪಾಯಿಂಟ್ ಹೋಯ್ತಂದ್ರೆ 5 ಮಾರ್ಕ್ ಮೈನಸ್ ಆಗ್ತಾವ, ಹೆಂಗೆ ಬರ್ತದ ಬರ್ಲಿ ಕುದುರಿ.
ಹೌದು ಹೌದು ಹೌದು.
ಇವ್ರು ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ?
ರಾವಣ ಬಿಭೀಷಣಗೆ ಹೇಳ್ದ.
ಏನತ್ತ?
ಏ ರಾಮನ ಹೆಂಡತಿ ಸೀತಾದೇವಿಗೆ ತಂದಿದಿ, ಹೊಳ್ಳಿ ಒಯ್ದ ಬಿಡು.
ಆಹಾ. ಬಿಡು.
ಚಂಡಿನ ಮಾತು ಕೇಳಿಲ್ಲತ್ತ. ಏ ಹೇಳೋನು ಚಂಡಿ ಅದ ಮತ್ತು ಕೇಳೋನು ಚಂಡಿ ಅದ, ಅದ್ರಾಗ ನಮ್ದು ಯಾನ್ ಗಂಟೆ ಅದ?
ಏನು ಇಲ್ರಿಪ್ಪ.
ಪಾದಿದ ಯಾನ್ ಸಂಬಂಧ ಅದ? ಯಾನ್ ಬಿಭೀಷಣನ ಕಾಲ ರಾವಣ ಹೇಳ್ಯಾವ?
ಇಲ್ಲ ಇಲ್ರಿಪ್ಪ.
ಹಂಗಲ್ಲ ಸರ್ ವಿಷಯ ನಡೆಸೋದು ಅದು. ಹಂಗ ವಿಷಯ ನಡೆಸೋದು ಅಲ್ಲ. ಚಂಡಿನವನೇ ಚಂಡಿನವನಿಗೆ ಹೇಳ್ಯಾನಪ್ಪ, ಮುಂದೆ ಚೆಂಡ ಆಡುದು ಅದ ಇಲ್ಲಿ?
ಹೌದು.
ಹಂಗ ವಿಷಯ ಅಲ್ಲ. ವಿಷಯ ಬರ್ಬೇಕು. ಚೆಂಡು ಮಾಡದಂತ ಸುಮಾರು ಕೆಲಸ ಈಗ ಪಾದದಿಂದ ಶ್ರೇಷ್ಠವಾಗಿರ್ಬೇಕು. ಪಾದ ಮಾಡದಂತ ಸುಮಾರು ಕೆಲಸ ಚೆಂಡದಿಂದ ಉದ್ಧಾರ ಆಗಿರ್ಬೇಕು.
ಹೌದು ಹೌದು ಹೌದು.
ನೀನ ಮುಖಾನು ಬಾಯಿ ಎಲ್ಲ ಚೆಂಡಿಗೆ ಹೊಲಿಸಿದಿ ಸರ. ನಿನ್ನ ಮುಖದಿಂದ, ನಿನ್ನ ನೇತ್ರದಿಂದ, ನಿನ್ನ ಚೆಂಡದಿಂದ ಮಾಡದಂತ ಸುಮಾರು ಕೆಲಸ ಪಾದೆಯಲ್ಲಿ ಉದ್ಧಾರ ಮಾಡದ ಅದು ಹೇಳ್ಬೇಕಾಗ್ಯದ ನಾವು.
ಹೌದು ಹೌದು.
ಹೌದಿಲ್ಲ?
ಹೌದು.
ಯಾವಾಗ? ತ್ರೇತಾಯುಗ.
ಹಾ.
ತ್ರೇತಾಯುಗ ಇಂದ್ರನ ಮನಸ್ಸ, ಇಂದ್ರನ ನೇತ್ರ ಅಹಿಲ್ಯಾದೇವಿಗೆ ನೋಡ್ಯಾವ.
ಹೌದು ಹೌದು.
ನೇತ್ರ ಎಲ್ಲಿ ಅದಾವು? ಚೆಂಡಿನೊಳಗದಾವು.
ಹೌದ್ರಿಪ್ಪ.
ಚೆಂಡಿನ ಪಾರ್ಟಿಗೆ ಬತ್ತಲ್ಲ.
ಹೌದು.
ಇಂದ್ರನ ನೇತ್ರ ಚೆಂಡಿನೊಳಗದಾವು. ಅಹಿಲ್ಯಾದೇವಿಗೆ ನೋಡಿ ಭಾವ ಬದಲಾಗ್ಯದ.
ಹೌದು.
ಅಹಿಲ್ಯಾದೇವಿಗೆ ನೋಡಿ ಭಾವ ಬದಲಾಗ್ಯದ. ಮೋಸದಿಂದ ಹೋಗಿ ಗೌತಮ್ ಋಷಿ ಮಡದಿ ಕೂಡ ಮೋಸದಿಂದ ಭೋಗ ಕುಡ್ಯಾನ.
ಹೌದು ಹೌದು.
ನಿನ್ನ ಚೆಂಡ ಸುಮಾರ ನೋಡ್ಕಿಸಿಂದ ಭೋಗ ಮುಂದೆ ಹೋಗಿ ಕೂಡ್ಯಾನ, ಅಕ್ಕಿ ಕಲ್ಲಾಗಿ ಬೀಳಂತ ಹೇಳಿ ಗೌತಮ್ ಋಷಿ ಶ್ರಾಪ ಕೊಟ್ಟಾರ.
ಹೌದು ಹೌದು.
ಅಹಿಲ್ಯಾದೇವಿಗೆ ಗೌತಮ್ ಋಷಿ ಶ್ರಾಪ ಕೊಟ್ಟಾರ. ನಿನ್ನ ಚೆಂಡ ನೋಡಿ ಕಿಸಿಂದ ಇನ್ನೊಬ್ಬರ ಮ್ಯಾಗ ಮನಸ್ಸು ಮಾಡಿ ಸುಮಾರು ಕೆಲಸ ಮಾಡದಂಥವ್ರಿಗೆ ಉದ್ಧಾರ. ಮುಂದೆ ಅದೇ ಅಯೋಧ್ಯದೊಳಗ ದಶರಥ ರಾಜನ ಮಗ ರಾಮ ಹುಟ್ಟಿ ಬಂದಾನ.
ಹೌದು ಹೌದು.
7-8 ವರ್ಷಿನ ವಯಾದಾಗ ವಿಶ್ವಾಮಿತ್ರನ ಸಂಗಟ ಅರಣ್ಯದೊಳಗ ತಿರುಕೋತ ಹೋಗ ನಾ ರಾಮನ ಪಾದದಿಂದ ನಿನ್ನ ಚೆಂಡಿನ ಸುಮಾರು ಕೆಲಸ ಉದ್ಧಾರ ಆಗಿ ಕಲ್ಲು ಒಡೆದ ಅಹಿಲ್ಯ ಪತಿನ ಕುಡ್ಕೊಂಡಾಳ.
ಹೌದು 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 ಹೌದು.
ಹಿಂಗ ಬರ್ಬೇಕು ವಿಷಯ ಗಟ್ಟಿ ಬಂದ್ರ.
ಹೌದು.
ಬರೇ ರಾಮನ ಪಾದದ ಧೂಳದಿಂದ ಅಹಿಲ್ಯಾದೇವಿ ಕಲ್ಲು ಒಡೆದು ಪತಿನಾಥನ ಕುಡ್ಕೊಂಡಳ. ಓಂ ನಮಃ ಶಿವಾಯನಂತ ಮಂತ್ರನ ಬಾಯಿಲೆ ನೋಡೋದು ಪಾದದೊಳಗಂತ ಶಕ್ತಿ ಐತಿ.
ಹೌದು ಹೌದು ಹೌದು.
ಇಂಥ ಶಕ್ತಿ ಹಿಂಗ್ ಬರ್ಬೇಕು, ವಿಷಯ ಮುರುಕೊತ್ತು ಬರ್ಬೇಕು, ಸರಳ ಹೋಗಬೇಡ್ದು. ಅದು ಚಂಡ್ ಹಿಡಿ ಒಂದರ ಒಬ್ಬರು ಹಿಡಿದಾರ ಅಂದ್ರೆ ಏನು ಉಳಿತ?
ಏನಾಗ್ತರಿಪ್ಪ?
ಇಡೀ ಜಗತ್ತದೊಳಗೆ ಪಾದ ಶ್ರೇಷ್ಠದ, ಪಾದದಕ್ಕಿಂತ ಪಾದುಕ ಬಹಳ ಶ್ರೇಷ್ಠ ಅವು. ಮತ್ತಿನ
ಹೌದು ಹೌದು.
ಇನ್ನ ಸನ್ನಿವೇಶ ಬಂದಂಗ ಬಂದಾಗ ಹೇಳುದದ.
ಬರ್ಲಿ.
ಯಾಕ ಯಾರ ಚಂಡದವ್ರ ಮಾತು ಕೇಳಿದ್ರು?
ಹಾ ಹಾ.
ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಇವರು ಶ್ರೇಷ್ಠವಾದಂತ ಬುದ್ಧಿವಂತರೇ.
ಹೌದು
ಸರಸ್ವತಿ ಬುದ್ಧಿದ ಖಾಣಿ ಅದಾಳ, ಲಕ್ಷ್ಮಿ ಇದ್ಯಾದ ಕಾಣಿ ಸರಸ್ವತಿ ಅದಾಳ, ಲಕ್ಷ್ಮಿ ಧನದ ಖಾಣಿ ಅಂದ್ರೆ ರೊಕ್ಕಿನ ಖಾಣಿ ಅದಾಳ, ಪಾರ್ವತಿ ಆದಿಶಕ್ತಿ ಶ್ರೇಷ್ಠ ಅದಾಳ.
ಹೌದು. ಹೌದು
ಮೂರು ಮಂದಿ ಮಾತು ಕೇಳಿ ಬ್ರಹ್ಮ ವಿಷ್ಣು ಮಹೇಶ್ವರಗಳು ಅನುಸಯನ ಮನೆಗೆ ಭಿಕ್ಷಾಕ ಬಂದಾರ.
ಹೌದು ಹೌದ್ರಿಪ್ಪ.
ಯಾರು ಕೇಳಿ ಕೇಳಿ ಬಂದಾರ. ಅನುಸಯನ ಮನೆಗೆ ಭಿಕ್ಷಾಕ್ ಹೋದಾಕ್ರ ಅನುಸಯ ದೇವಿ ಮರದೊಳಗ ಜಾಳ ತಂದ ನೀಡು ಸಮಯದಾಗ ಹೇಳ್ತಾರವರು, ತಾಯಿ ಇಂಥ ಭಿಕ್ಷಾ ನಾವು ತಗೊಳ್ಳೋದಿಲ್ಲ, ನಾವು ಇಂಥ ಭಿಕ್ಷಾ ತಗೊಳ್ಳೋದಿಲ್ಲ, ನೀ ದಿಗಂಬರಾಗಿ ನಮಗ ಭೋಜನ ಮಾಡಿಸ್ಬೇಕು ಅಂದ್ರೆ ನಿನ್ನ ಪತಿವರ್ತ ಧರ್ಮ ಉಳಿತದ, ಇಲ್ಲದ್ರ ನಾಶ ಆಗ್ತದ.
ಏನ್ ಹೇಳ್ತಾರಿಪ್ಪ? ಹೌದು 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 ಹೌದು
ಆ ಎಳ್ಯಾಗ ಅನುಸಯ ದೇವಿ ಏನು ಮಾಡಲಿ ಅಂದಾಕ್ರ ಅತ್ರಿ ಋಷಿ ಪೂಜಾಕ ಕೂತಿರು.
ಹೌದು
ಅತ್ರಿ ಋಷಿದ ಬರೇ ಪಾದ ತೊಳೆದ ನೀರು ಹೊಡೆದ ಬ್ರಹ್ಮ ವಿಷ್ಣು ಮಹೇಶ್ವರಗಳಿಗೆ ತೊಟ್ಟಿಲದಾಗ ತಂದು ಒಗದಾಳ.
ಹೌದು ಹೌದು.
ಸರ, ನನ್ನ ಗಾಡಿ ಎಲ್ಲಿ ಬಿಟ್ಟಿದ ಅಲ್ಲಿದೆ ಗಾಡಿ ಬದಿ ಹೊಡೆದಿರ್ಬೇಕು ನಿಮ್ಮದು.
ಬರ್ಲಿ.
ಪಾದಿನ ನೀರ ತೊಳೆದ, ಕಾಲ ತೊಳೆದ ನೀರು ಹೊಡೆದ ಬ್ರಹ್ಮ ವಿಷ್ಣು ಮಹೇಶ್ವರಗಳಿಗೆ ಅನುಸಯಾದೇವಿ ಸಣ್ಣ ಕುಸುಗೋಳ ಮಾಡಿ ತೊಟ್ಟಿಲದಾಗ ಒಗದ ಹಗ್ಗಚ್ಚಿ ಚಾಲು ಅದ ತೋಗ್ಲಾಕ.
ಹೌದು ಹೌದು.
ಇನ್ನು ಯಾವ ಚಂಡ ತಂದು ಯಾ ಚಂಡಿನವ್ರ ಕೈಲೇ ಅವ್ರಿಗೆ ಯವಶ ಮಂಗಳಾರತಿ ಮಾಡ್ತೀರಿ ಸರ.
ಹಾ ಹಾ.
ಇದು ನಿಮ್ಗೆ ಮುಂದಿನ ಮಂಗಳ ವಿಷಯ ಆಟ ಪಾಠ ಅದು.
ಹೌದು ಹೌದು ಹೌದು.
ಚಂಡಿನವ್ರ ಕೈಲೇ ಯಾರ ಶಕ್ತಿ ಚಂಡದವ್ರ ಈ ಪಾದೋದಕ ಕಮ್ಮ ಮಾಡಿ ನಿಮ್ಮ ಚೆಂಡ ಹೆಚ್ಚು ಮಾಡಿ ಅವ್ರಿಗೆ ಪೂರ್ವತ್ತ ಆಗಿ ನೀವು ಎಬಸ್ಬೇಕು, ನಿಮ್ಮ ರೊಟೇಷನ್ ಸರಿ ಆಗ್ತದ.
ಹೌದು.
ಇಲ್ಲ ಹೊಳ್ಳಿ ನಮ್ಮ ಅನುಸಯಾಗ ಬಂದ್ರ ಮತ್ತೆ ಗಂಡನ ಪಾದ ತೊಳೆದು ಹೊಡೆದು ನಿಮ್ಗೆ ಆಗಲ್ಲ ಅಂತ ಹೇಳಿದ್ರು ಅದೇ ಗಂಡನ ಪಾದ ಹೊಡೆದು ನಾವೇ ಎಬಸ್ ಹಚ್ಕೊಡ್ತೇವು.
ಹೌದು ಹೌದು.
ಇದು ನಮ್ಮ ವಾದ ಅದ. ಇದು ಪಾದದೊಳಗಂತ ಶಕ್ತಿ ಅದ ಸರ. ಈಗ ನಾವಿಟ್ಟೆಲ್ಲ ಹೇಳಿದೆವು.
ಹೌದು.
ಯಾಕ ಇದು ಮನುಷ್ಯನೊಳಗ ನಾನಂತ ಅಹಂಕಾರ ಬರಬ್ಯಾಡ್ದ ಇದಕ್ಕೆ ಹೇಳಿದೆವು.
ಹೌದು ಹೌದು ಹೌದು.
ನಾವೇನ್ ನಿಮಗೆ ದ್ವೇಷದಿಂದ ಅಂದಿಲ್ಲ. ನೀವು ಅನುಮತಿಗೆ ನಿಮಗೆ ವಿಷಯ ಕೇಳಿದೆವು.
ಹೌದು
ನೀವು ಅನುಮತಿಗೆ ವಿಷಯ ನಾವು ಕೇಳಿದೆವು ಅಂದ್ರೆ ನಿಮ್ಮ ಇಚ್ಛಾ ಇತ್ತಂದ್ರೆ ಹೇಳ್ರಿ. ವಲ್ಲ ಕಮಿಟಿ ಅವ್ರು ಎಷ್ಟು ಹೇಳ್ಯಾರ ಅಟ್ಟೆ ಬಂದ್ರು ನಮ್ಮದೇ ನಿಮ್ ಕೂಡ ಜಗಳಿಲ್ಲ, ನಮ್ಮದು ಜಗಳಿಲ್ಲ.
ಹೌದು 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 ಹೌದು.
ಖರೆ ನಾ ಏನು ಕೇಳೀನಿ ಕರೆಕ್ಟ್ವಾದಂಥ ಉತ್ತರ ಹೇಳಿ ಮುಂದೆ ಕೇಳಕ್ ಪ್ರಯತ್ನ ಮಾಡ್ರಿ.
ಆಹಾ.
ನನ್ನ ಗುರು ಮದಗೊಂಡು ಮುತ್ತ ಎಷ್ಟು ಬುದ್ಧಿ ಕೊಡ್ತಾನ ಅಷ್ಟು ಮೆಟ್ಟಿಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಬಂದ್ರೆ ಬರ್ತದ ಅಂತ ಹೇಳ್ತಾ, ಬರ್ಲಿಕ್ಕರ ನೀವು ಹೇಳಕತ್ರಿ, ಅದ್ರಾಗ ಏನು ದೊಡ್ಡ ಮಾತಿಲ್ಲ.
ಹೌದು ಹೌದು ಹೌದು.
ಹಾ, ಯಾಕಂದ್ರ ಎಲ್ಲರಲ್ಲಿ ಒಂದೇ ಕಾಡ್ಲಕತ್ತಿ ಅದ.
ಏನ್ ಕಾಡ್ತಾರಿಪ್ಪ?
ಹಿಂಗಣಿ ಅಂತ ಗ್ರಾಮ, ಹಿಂಗಣಿ ಅಂತ ಊರಲ್ಲಿ ಸರ್ಕಾರದವ್ರದ್ದು ಬಾಯಿ ಅದ.
ಆಹಾ. ಸರ್ಕಾರದವ್ರದ್ದು ಬಾಯಿ ಅದ,
ಬಾಯಾನ ನೀರ ಪ್ರತಿನಿತ್ಯ ಊರಾನವ್ರಿಗೆ ಪೈಪ್ಲೈನ್ಗೆ ಜೋಡಿಸಿ ನಳಕ್ ಬಿಡ್ತಾರ.
ಬಿಡ್ತಾರ್ರಿಪ್ಪ.
ನಳಕ್ ಬಿಡ್ತಾರ, ಸಾಕಟ್ಟು ನೀರು ಕುಡಿತದ ಜನ. ಕೆಲವು ದಿನಕ್ಕೆ ಏನಾಗ್ಯದ, ಬ್ಯಾಸಿಗೆದಿಂದಾಗ ಬಾಯಾನ ನೀರು ನಾರ್ಲಕತ್ಯಾವ, ಕೆಟ್ಟ ಸುಮಾರ ನಾರ್ಲಕತ್ಯಾವ.
ಹೌದು ಹೌದು
ನಾರ್ಲಕತ್ತಾನ ಊರ ಸರ್ಪಂಚರು ಎಲ್ಲ ಮುಖಂಡರು ಕೂಡಿ, ಯಾನು ಇವತ್ತು ಮಳೆಗಾಲ ಕಮ್ಮದ, ಭೀಮಾ ಹೊಳಿಗೂ ನೀರಿಲ್ಲ, ಈ ಬಾಯಿ ಮ್ಯಾಗ ನಮ್ಮ ಊರು ಜತನ ಆಗ್ತಿತ್ತು, ನೀರೇ ನಾರ್ಲಕತ್ಯಾವ, ಹೆಂಗ್ ಮಾಡೋಣ ಅಂತ ಹೇಳಿ ಸ್ವಾಮಿ ಕಡೆ ಪುರಾಣ ಕೇಳಕ್ ಹೋಗ್ಯಾರ ಪಂಚಾಂಗ ತೆಗಿಲಕ್.
ಹೌದು ಹೌದು.
ಸ್ವಾಮಿ ಆ ಕಾಡಿ ಈ ಕಾಡಿ ನೋಡಿ ಪಂಚಾಂಗ ತೆಗದ. ಏ ಗೌಡ್ರ, ಒಂದ್ 5 ಸ್ವಾಮಿಗಳಿಗೆ ಒಯ್ದು ಊಟ ಹಾಕ್ರಿ, ನೀರು ಸ್ವಚ್ಛ ಆತಾವ ಅಂತ ಹೇಳಿಬಿಟ್ಟ.
ಹೌದು.
ಗೌಡ್ರಂದ್ರು ಇಡೀ ಊರ್ ನೀರು ಕುಡಿತದ, ಒಂದ್ 5 ಸ್ವಾಮಿಗಳಿಗೆ ಒಯ್ದು ಕಿಸಿಂದ ಊಟ ಹಾಕೋಣಪ್ಪ ಅಂತ ಹೇಳಿ ಟೆಪ್ಪಿಗೆ ಟಾವೆಲ್ ಆಯಾರ್ ಮಾಡಿ ಸ್ವಾಮಿಗಳಿಗೆ ಉಳ್ಳಾಕ್ ಹಾಕದ. ನೀರು ಎಲ್ಲಿ ಕಮ್ಮಗಾತವ್ರಿ, ನೀರಿನ ಇದ್ದಂಗೆ ನಾರ್ಲಕತ್ತು.
ಹೌದು.
ಗೌಡ್ರಂದ್ರು ಏನು ಸ್ವಾಮಿ ಹೇಳ್ದ ಆಗ್ಲಿಲ್ಲ, ಇನ್ನು ಬ್ರಾಹ್ಮಣನ ಕಡೆ ಹೋಗುನು, ಅವ ಹೊತ್ತಿಗೆ ತೆಗೆದು ಹೇಳ್ತಾನ.
ಅವ್ರೇನ್ ಹೇಳಿದ್ರಿಪ್ಪ?
ಬ್ರಾಹ್ಮಣನಂತ್ಯಾಕ ಹೋಗಿ ಹೊತ್ತಿಗೆ ತೆಗೆದು ನೋಡ್ದ, ಅವನು ಅಕಾಡಿ ಈ ಕಾಡಿ ಅಕಾಡಿ ಈ ಕಾಡಿ ಹೇಳ್ದ. ಏ ಅಂದವ, 25 ಮಂದಿ ಬ್ರಾಹ್ಮಣರಿಗೆ ಉಣಿಸ್ಬೇಕಾಗ್ತದ ನೋಡು, ಅದು ತಪ್ಪಾಗ್ಯದ ನಿಮ್ಮಲ್ಲಿ, ನೀವು ಮಾಡಿಲ್ಲೇ ಹಿಂಗೆ ಹಿಡಿಸಾದ ಗೋಳ ಅಂದವ.
ಹೌದು ಹೌದು ಹೌದು.
ಗೌಡ್ರಂದ್ರು ಇರ್ಲಿ, 25 ಮಂದಿಗೆ ಹಾಕೊಂಡು ಉಳ್ಳಾಕ ಅನ್ನದಾನ ಮಾಡಿದ್ರೆ ಸುಮಾರಲ್ಲ, 25 ಮಂದಿ ಊಟ ಹಾಕಿ ಮರುದಿನ ಬಾಯಿ ಮ್ಯಾಗ ನೋಡ್ತಾರೆ ಹೆಚ್ಚಿಗೆ ನಾರ್ಲಕತ್ತು ನೀರ.
ಹೌದು.
ಯಪ್ಪ ಹಿಡಿತಲ್ಲ ಗೋಳ ಅಂದ್ರ ಅವರು.
ಹಾ ಹಾ.
ಇನ್ನ ಎಲ್ಲಮ್ಮ ತಾಯಿ ಜಗ ತೊಗೊಂಡೋಗಿ ಮ್ಯಾಲ್ಕಿನ ಓಣ್ಯಾಗ ಬಹಳ ಪ್ರಸಿದ್ಧ ಅದಾಳ, ಆಕೆ ಬುಟ್ಟಿ ನೋಡಿ ಹೇಳ್ತಾಳೆ ನಡ್ರಿ ಅಲ್ಲ ಆಕಿನ ಕಡೆ ಹೋಗೋಣ ಅಂದ್ರು ಅವರು.
ಅವ್ರೇನ್ ಹೇಳಿದ್ರು?
ಎಲ್ಲಾರು ಕೂಡಿ ಎಲ್ಲಮ್ಮ ತಾಯಿ ಮುಂದೆ ಹೋಗಿ, ಏ ತಾಯಿ, ಜಗತ್ತದ ಒಳಗೆ ಇರ್ತಕ್ಕಂಥ ಅಷ್ಟ ಕಷ್ಟಗಳೆಲ್ಲ ಬದಿಗೆ ಮಾಡಂತ ಶಕ್ತಿ ನಿನ್ನಲ್ಲಿ ಅದ ತಾಯಿ.
ಆಹಾ.
ಊರಿಗೆ ನೀರಿನ ಹೈರಾಣ ನಡೆದದ, ಊರಿಗೆ ನೀರಿನ ಹೈರಾಣ ನಡೆದದ, ಇದರ ನಿರ್ವಹಣೆ ಮಾಡು ತಾಯಿ.
ಹೌದು.
ಭಂಡಾರ ಹೊಡೆದ ಹ್ಞೂ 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 ಎದಳೆ ಹಾಕೇನು ಉಧಾ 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 ಮಾಡಂದಳ.
ಹೌದು ಹೌದು ಹೌದು. ಓ, ಏನಾಗ್ಯದ?
ಹೇಳ ತಾಯಿ ಅಂದ್ರು. ಅಲ್ಲೋ ಮಾಳಿಂಗರಾಯನ ಜಾತ್ರೆ ಮಾಡ್ರಿ, ಎಲ್ಲಾರು ಮಾಡ್ರಿ.
ಸಾವಕಾಶ. ಆಹಾ, ಏನಾಗ್ಯದ ಮುಂದ?
ಏನ್ ಮಾಡತ್ತಿ, 101 ಮುತ್ತೈದಾರ ನನ್ನ ಹೆಸರಲ್ಲೇ ಉಣಿಸ್ರೋ ನೀರಿದ್ದಂಗ ಆತ ಒಂದಳ ಆಕಿ.
ಹೌದಾ? ಸಾವಕಾಶ ತಾಯಿ, ಸಾವಕಾಶ.
ನನಗೆ ತೀನಿ.
ಮತ್ತಾರಿಗ್ರಿಪ್ಪ ಆ ಕಾಡಿ?
ಗೌಡ್ರಂದ್ರು
ಹ್ಮ್.
ಗೌಡ್ರಂದ್ರು, ಏ ಇದ್ರ ಇರ್ಲಿ, ಇಟ್ಟು ಪಂಚುಸ ಆಟ ಮಾಡಿದೆವು, ಈಕಿಂದರೆ ಖರೆ ಹೊಂಟಿತ್ತು. ನೀರಿನ ಪ್ರಸಂಗ ಬಂದದು, ನೀರಿಲ್ಲ ಊರಿಗೆ. 101 ಮಂದಿ ಮಾಡಿದ್ರು. ಮತ್ತೆ ಮರುದಿನ ನೋಡ್ತಾರ ನೀರು ಹೆಂಗಿದ್ದಂಗೆ.
ಹೌದು.
ಮುಗಿತಾರ ಸಂತಿ.
ಮುಗಿತಿರಿಪ್ಪ.
ಏ ಮ್ಯಾಗ ಹೋಗುನು ಇಸ್ಲಾಂದವ್ರ ಮಸೂತಿ ಒಳಗೆ ಮುಲ್ಲಾ ಒಬ್ಬ ಹೇಳ್ತಾನ, ಅವನಿಗೆ ಒಬ್ಬ ಕೇಳುನು.
ಅವ್ರ ಏನ್ ಹೇಳಿದ್ರಿಪ್ಪ?
ಸಿಟ್ಟಿಗೆ ಬಂದಿರಪ್ಪ, ಯಾರ್ಯಾರ ಇಸ್ಲಾಂದವ್ರು ಇದ್ರೆ ಒಂದು ಕತಿ ಭಾಗ ಅದು. ಮತ್ತಿಲ್ಲ ಈ ಮಗ ಹಿಂಗತ್ತಾನ ಅನ್ಲಕ್ ಹೋದಿರಿ. ಮತ್ತೆ ನಾ ಹೇಳಿದ ಮರಾಠಿ ಜರ ರಪ್ಪ ಬರ್ತದ ಹೇಳಿ.
ಹೌದು ಹೌದು.
ಅಲ್ಲಿ ಆದ್ರು ಅವರು ಮುಲ್ಲಾ ಸಾಹೇಬ್ ತಂದ್ರು, ಕ್ಯಾರ ಬಚ್ಚೆ ಅಂದವ.
ಹೌದು ಹೌದು. ಏನ್ರಿ?
सब तुम्हारे देवा देवा को करते, हमको क्या किया नहीं तुम, इसलिए हमारे मुल्ला ऐसा करे ಅಂದವ.
ಹೌದು, ಕನ್ನಡ ಬೋಲೋ.
ಅಲ್ಲೋ ಎಲ್ಲ ಧರ್ಮದವ್ರು ಇದ್ರಿ, ನಾವು ಅಟ್ಟೆ ಇಸ್ಲಾಂದವರು ಮಸೂತಿ ಒಳಗೆ ನಮಾಜ್ ಬೀಳ್ತೇವು, ಎಲ್ಲ ದೇವ್ರಿಗೆ ನೀವೇ ನೋಡ್ತೀರಿ, ನಮಗೆ ನೋಡಿಲ್ಲ, ಇದು ಮುಲ್ಲಾಂದೇ ಆಟ ಅಂದವ.
ಹೌದು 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 ಹೌದು.
ಗೌಡ್ರಂದ್ರು, ಏ ಯಪ್ಪ ಯಾರ್ದಾರೆ ಆಟ ಇರ್ಲಿ, ನೀರು ಸುಮಾರಾಗ್ಯಾವ, ಏನ್ ಮಾಡುನು? ಏ ಪಾಚ್ ಬಕ್ರಿ ಕಾಟ್ಕೆ ಬಿರಿಯಾನಿ ಕರು ಅಂದವ.
ಹೌದು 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 ಹೌದು.
ಗೌಡ್ರಂದ್ರು, ಸಾಧಾರಣ ಹೋತು ತೊಯ್ಬೇಕಂದ್ರೆ 10,000 ಹೋಗ್ತದ, ಹೋಲಿ ಒಂದು 50,000 ಅಂತ ಸರ್ಪಂಚ್ ಅಂದ್ರು. ನಾವು ಏನಾರ ಮಾಡಿ ನಮ್ಮ ಇದ್ರಂತ ಫಂಡ್ ನಾನು ಕೊಡು, ಒಂದು ಮಾಡಿ ಹೋಗಿ 50 ಖರ್ಚು ಐದು ಹೋತ್ಗಳು ಕೊಯ್ರಿ ಅವಂದರೆ ಕೇಳುನು ಅಂದ್ರು. ಅವ್ರು ಪ್ರಸಂಗಿ ಹಂಗದ, ನೀರೇ ಇಲ್ಲ ಈ ವರ್ಷ ಮಳೆಗಾಲು ಕಮ್ಮದ.
ಹೌದು ಹೌದು.
5 ಹೋತ್ಗಳ ಕೊಯ್ದು ಊರಿ ಊರು ಬಿರಿಯಾನಿ ಹೊಡಿತು. ಮತ್ತೆ ಮರುದಿನ ಹೊರ್ತಾರ ನೀರು ಹೆಂಗಿದ್ದಂಗೆ ನಾರ್ಲಾಕತ್ತೇವ್.
ಹೌದು.
ಅಲ್ಲೊಬ್ಬ ನಮ್ಗೆ ಈ ಪಟ್ಕದ ಮುದುಕು ನಾವು ಹೊಂಟಿದ ಎಲ್ಲ ಚಿಂತೆ ಕೂತಿರು.
ಹೌದು.
ಮುತ್ಯ ಅಂದ, ಯಾಕೋ ತಮ್ಗೊಳ ಇಟ್ಟು ಮೋತಿ ಸಣ್ಣ ಮಾಡಿ ಚೌಕದಾಗ ಕೂತೀರಿ ಅಂತ ಹೇಳ್ದ. ಮುತ್ಯಾಗಂದ್ರ ಅವ್ರು, ಮುತ್ಯ ಇಡೀ ಎಲ್ಲ ಸ್ವಾಮಿ ಆದ, ಬ್ರಾಹ್ಮಣ ಆದ, ಮುಲ್ಲ ಆದ, ಪಂಚಾಂಗದವ್ರು ಆದರು ಯಾರಿಗೆ ಸಿಕ್ಕಿಲ್ಲ, ನೀ ಏನ್ ಹೇಳ್ತೇವ ಮುತ್ಯ ಅಂದ್ರ ಅವರು.
ಹಾ ಹಾ, ಏನಾರ ಆಗ್ಯದ?
ಏನಾಗ್ಯದ? ಬಾಯಾನ ನೀರ ನಾರ್ಲಕತ್ತಾವ, ಹೊಟ್ಟೆ ಯಾರು ಕೈಗುಣೆ ಬರಲ್ದು.
ಹೌದು.
ನನಗೊಂದ್ ಜರ ಬಾಯಿ ತೋರಿಸ್ತೀರೇನೋ?
ಹೌದು.
ಏ ತೋರಿಸ್ತೇವಲ್ಲ. ಸನಿ ಹೋಗಿ ನೋಡ್ದ ಮುತ್ಯ, ಬಾಯಾಗ ಬರೇ ಒಂದ್ ಎರಡು ಕಪ್ಪಿ ಸತ್ತಾವ್ರಿ ಮಾಡ್ದಾಗ.
ಹೌದು ಹೌದು ಹೌದು.
ಬಾಯಾಗ ಎರಡು ಕಪ್ಪಿ ಸತ್ತು ಉಬ್ಬಿ ಅವು ನಾರ್ಲಕತ್ತಾವ, ಇಟ್ಟೆಲ್ಲ ಸುರಡ್ಗಾಡಿ ಮಾಡ್ಯದ.
ಹೌದು.
ಇದು ದೃಷ್ಟಾಂತದ. ಇದಕ್ಕೆ ಸಿದ್ಧಾಂತ ಏನದ?
ಏನದ್ರಿಪ್ಪ?
ಮನುಷ್ಯನ ಜೀವನದಲ್ಲಿ ಬಿ ಎರಡು ಕಪ್ಪಿ ಅವ ನೋಡಿ, ಈ ಎರಡು ಕಪ್ಪಿ ಸತ್ತುದು ತೆಗದೇವು ಬೂದಾಳ ಸಿದ್ದಣ್ಣ.
ಹೌದು ಹೌದು.
ನಾನು ನೀನು ಕೂಡ ಅಟ್ಟ ಕಪ್ಪಿ ತೆಗದೇವಂದ್ರ ಜಗತ್ತದೊಳಗ ನಮ್ಮ ಹೆಸರು ಸಾರ್ಲಕ್ಕ ಕರಿತದ.
ಹೌದು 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 ಹೌದು.
ಇದು ನಿಮ್ಮ ಕಡೆ ಠೋಕಾದ.
ಹೌದು.
ನಮ್ಮ ಕಪ್ಪಿ ಯಾವ ಇದು ತಿಳಿ, ನಾ ಮತ್ತ ನಂದು, ನಾ ಮತ್ತ ನಂದು ಅನ್ನತಕ್ಕಂಥ ಕಪ್ಪಿ ಜೀವನದೊಳಗಿನ ತಗದೇವತ್ತ ತಿಳಿ. ಇವು ಎಟ್ಟೆ ಕಪ್ಪಿ ಸತ್ತವ, ನಾ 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 ಅನ್ನೋದು, ನಂದು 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 ಅನ್ನೋದು, ಇವು ಎರಡು ಕಪ್ಪಿ ಅದಾವ. ಇವು ಎರಡು ಕಪ್ಪಿ ನಾವು ತೆಗೆದ ನೀರಿಗೆ ನೋಡಿದೆವು ಅಂದ್ರೆ ನೀರು ಮೊದಲೇ ಸ್ವಚ್ಛ ಅದಾವ ಪುಣ್ಯಾತ್ಮ.
ಹೌದು ಹೌದು.
ನಾನಾ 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 ನಂದು ನಂದು ಅನ್ನೋದು ಬೇಡ.
ಎಟ್ಟು ಮಾಡಿ ನಿಷ್ಫಳದ.
ಆಹಾ.
ಅದಕ್ಕೆ ಹೇಳುವುದದ, ನಾ ಮತ್ತ ನಂದನಂತದ ಕಪ್ಪಿ ಎಲ್ಲರೂ ತೆಗಿಬೇಕತ್ ಇದ್ರ ಉದ್ದೇಶದ ನಮ್ಮದು.
ಹೌದು.
ಬಹಳ ಮಾತಾಡ್ಲಾರ್ದೆ ಇಲ್ಲಿ ವರಿತನ ಎಷ್ಟು ದೇವರ ಬುದ್ಧಿ ನಮ್ಮ ಗುರು ಬುದ್ಧಿ ಕೊಟ್ಟಾನ ಅಷ್ಟ ಮಟ್ಟಿಗೆ ನಾವೆಲ್ಲ ಹೇಳಿದೆವು.
ಹೇಳಿದೇವ್ರಿಪ್ಪ.
ಇನ್ನೊಂದ ಸತ್ಯಸುಂದರವಾದ ಚಾಲನ್ನ ಹಾಡಿ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಹಾ ಹಾ.
ಸಭಾ ಶಾಂತವಾಗಿ ಕೇಳಿ.